ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದು ನನ್ನ ಸಂಡೇಯ ಒಂದು ವ್ಲಾಗ್ ಆಗಿರುತ್ತೆ. ನೋಡ್ತಾ ಇದ್ದೀರಾ, ಬೆಳಗಿನ ಜಾವ 4:45 ಆಗಿದೆ. ನೈಟೇ ನಾನು ಅಲಾರಾಮನ್ನು ಇಟ್ಟು ಮಲಗಿದ್ದೆ. ಇತ್ತೀಚೆಗೆ ನಾನು ಸ್ವಲ್ಪ ಬೇಗ ಎದ್ದೇಳೋದನ್ನು ರೂಢಿ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ. ಹಾಗೆ ನಾನು ವ್ಲಾಗನ್ನು ಮಾಡಿದೆ ತುಂಬ ದಿನ ಆಗಿತ್ತು. Because of some reasons ನಾನು ಈ ವ್ಲಾಗ್ ಮಾಡೋದ್ರಿಂದ ಒಂದು ಚಿಕ್ಕ ಬ್ರೇಕನ್ನು ತಗೊಂಡಿದ್ದೆ. ನಾನು ಬೆಳಗ್ಗೆ ಬೇಗ ಎದ್ದೇಳ್ತಿದ್ದಂಗೆ ಮೊದಲು ಮಾಡುವಂತಹ ಕೆಲಸ ಬಂದುಬಿಟ್ಟು ನನ್ನ ಈ ಬೆಡ್ಡನ್ನು ಕ್ಲೀನ್ ಮಾಡ್ಕೊಳ್ಳೋದು. ಬೆಡ್ನಾಗೆ ಬೆಡ್ ಸ್ಪ್ರೆಡ್ನೆಲ್ಲ ನೀಟಾಗಿ ಜೋಡಿಸಿಟ್ಬಿಟ್ಟು ಆಮೇಲೆ ನಾನು ನೆಕ್ಸ್ಟ್ ಕೆಲಸನ ಮಾಡ್ಕೊಳ್ಳೋಕ್ಕೆ ಹೋಗ್ತೀನಿ. ಅದು ಅಲ್ಲದೆ ಇವಾಗ ಬೆಳಗಿನ ಜಾವ ಆಗಿರೋದ್ರಿಂದ ತುಂಬಾ ಚಳಿ ಇರುತ್ತೆ. ಅದು ಅಲ್ಲದೆ ವೆದರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಥರ ಬೆಳಗಿನ ಜಾವ ನಾವು ಫ್ರೆಶ್ ಏರಲ್ಲಿ ನಿಂತ್ಕೊಳ್ಳೋದ್ರಿಂದ ಮೈಂಡ್ ಸ್ವಲ್ಪ ರಿಲ್ಯಾಕ್ಸೇಷನ್ ಅಂತ ಅನಿಸುತ್ತೆ. ಬೆಳಗ್ಗೆನೇ ಎದ್ಬಿಟ್ಟು ಸೂರ್ಯ ಹುಟ್ಟೋದನ್ನು ನೋಡೋದೇ ಒಂದು ಚೆಂದ ಅಲ್ವಾ? ಆದರೆ ಇವಾಗ ನನಗೆ ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ, ಯಾಕಂದರೆ ವೆದರ್ ಒಂಥರ ಫುಲ್ ಫಾಗಿ ಫಾಗಿ ಆಗಿರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ. ಬಟ್ ಆದರೂ ಕೂಡ ಏನೋ ಒಂಥರ ಫ್ರೆಶ್ ಅಂತ ಅನ್ನಿಸ್ತಾ ಇದೆ. ಸೊ ಇವಾಗ ನಾನು ನನ್ನ ಕೆಲಸವನ್ನು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ನಾನು ಯೋಗ ಮತ್ತು ಮೆಡಿಟೇಷನನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನನ್ನ ಹಸ್ಬೆಂಡ್ ಕೂಡ ಬೇಗನೆ ಎದ್ದಿದ್ದಾರೆ. ಅವರು ಆ್ಯಕ್ಚುಲಿ ನನಗಿಂತ ಸ್ವಲ್ಪ ಬೇಗ ಎದ್ಬಿಟ್ಟು ಯೋಗ ಮತ್ತು ಮೆಡಿಟೇಷನ್ ಹಾಗೆ ಎಕ್ಸಸೈಸನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಕೂಡ ಅವರು ನೋಡಿನೇ ಜಾಸ್ತಿ ಯೋಗ ಎಕ್ಸಸೈಸ್ ಮಾಡೋದನ್ನು ಕಲ್ತಿರೋದು. ಅವರು ತುಂಬ ಹೇಳ್ತಾರೆ, because ನಮಗೆ ಒಂದು ಬಾಡಿನ ಚೆನ್ನಾಗಿ ಇಟ್ಕೋಬೇಕು ಅಂತ ಅಂದರೆ, ಮೆಂಟಲಿ ಕೂಡ ನಾವು ಸ್ಟ್ರಾಂಗಾಗಿರ್ಬೇಕಂದ್ರೆ yoga is the best solution ಅಂತ ಹೇಳಿ. ನನ್ನ ಹಸ್ಬೆಂಡು ಎಕ್ಸಸೈಸ್ ಎಲ್ಲ ಮುಗ್ದಿದೆ. ಸೊ ಇವಾಗ ಅವರು ನಮ್ಮ ಪೋಗೋನ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವನು ಕೂಡ ಆ್ಯಕ್ಟಿವ್ ಆಗಿರಲಿ ಅಂತ ಹೇಳಿ ಡೈಲಿ ಅವರು ಬೆಳಗ್ಗೆ ಮತ್ತು ಸಂಜೆ ವಾಕಿಂಗ್ ಕರ್ಕೊಂಡು ಹೋಗ್ತಾನೆ ಇರ್ತಾರೆ. ಅವನು ಇವಾಗ ಸಿಕ್ಕಾಪಟ್ಟೆ ತುಂಟ ಆಗಿಬಿಟ್ಟಿದ್ದಾನೆ. ಅವನ ಜೊತೆ ಹೋಗಬೇಕಂದ್ರೆ ಜೊತೆಯಲ್ಲಿ ಒಂದು ಕೋಲನ್ನು ತೊಗೊಂಡು ಹೋಗಲೇಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ ಅಂತ ಹೇಳಿ. ಹಾಗೆ ಇವಾಗ ನಾನು ನನ್ನ ಒಂದು ಯೋಗವನ್ನು ನಾನು ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ನಾನು ನಂಬಿರೋದು ಇಷ್ಟೇ, ಒಂದು ಡೇಯಲ್ಲಿ ನಾವು ನಮಗೆ ಅಂತ ಒಂದು ಸ್ವಲ್ಪ ಟೈಮನ್ನು ಎತ್ತಿಡಬೇಕು. ಅದು ಇದು ಯೋಗ ಆಗಲಿ ಅಥವಾ ಮೆಡಿಟೇಷನ್ ಆಗಲಿ, ಎಕ್ಸಸೈಸ್ ಆಗಲಿ ಅಥವಾ ನಮ್ಮನ್ನು ನಾವು ಪೀಸ್ಫುಲ್ಲಾಗಿ ಇಟ್ಕೊಳ್ಳೋದಾಗಲಿ, ಇದೆಲ್ಲ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಾನೇನು ಎಕ್ಸಸೈಸ್ಗಳನ್ನ ಮಾಡ್ತಾ ಇದ್ದೀನಲ್ವ, ಇದೆಲ್ಲ ಪರ್ಟಿಕ್ಯುಲರ್ಲಿ ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದು. ಸೊ ಈ ರೀತಿ ಎಕ್ಸಸೈಸ್ಗಳನ್ನು ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಮಗೆ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಮೆಡಿಟೇಷನ್ನ ಕೂಡ ಮಾಡ್ತಾಯಿದ್ದೀನಿ. ಜಾಸ್ತಿ ಏನಿಲ್ಲ, ಸ್ಟಾರ್ಟಿಂಗ್ ಒಂದು 5 minutes, 10 minutes, 15 minutes ಅನ್ಕೊತ ಡೈಲಿ ಒಂದು 20 ಮಿನಿಟ್ಸ್ ಮೆಡಿಟೇಷನ್ ಹಾಗೆ ಒಂದು ಹಾಫ್ ಆ್ಯನ್ ಅವರ್ ಎಕ್ಸಸೈಸ್ ಮಾಡೋದು ತುಂಬಾ ಒಳ್ಳೆಯದು. ನಾನು ಇತ್ತೀಚೆಗೆ ಒಂದು ರೂಢಿಯನ್ನು ಮಾಡ್ಕೊಂಡಿದ್ದೀನಿ. ಅದೇನಂತ ಅಂದರೆ ಬೆಳಗ್ಗೆನೇ ಎದ್ಬಿಟ್ಟು ಬಿಸಿ ನೀರನ್ನು ಕುಡಿಯೋದು. ಬಿಸಿ ನೀರನ್ನು ಕುಡಿಯೋದು ಏನಕ್ಕೆ ಅಂತ ಅಂದರೆ ನಮಗೆ ಸ್ಕಿನ್ಗೆ ಏನೋ ಪ್ರಾಬ್ಲಮ್ ಆಗಬಾರ್ದು ಅಥವಾ ನಮಗೆ ಡೈಜೆಷನ್ ಚೆನ್ನಾಗಾಗಬೇಕು ಅಂತ ಅಂದರೆ ಅದು ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ಓನ್ಲಿ ಬಿಸಿನೀರನ್ನು ನಾನು ಕುಡಿಯೋದಿಲ್ಲ, ಅದ್ರ ಜೊತೆ ಸ್ವಲ್ಪ ಡಿಟಾಕ್ಸ್ ವಾಟರ್ ಥರ ಮಾಡ್ಕೊಂಡು ಕುಡಿತೀನಿ. ನೀವೀಗ ನೋಡ್ತಾ ಇದ್ದೀರಾ, ಆಮ್ಲ ಮತ್ತು ಶುಂಠಿ ಹಾಗೆ ಪುದೀನ ಮತ್ತು ಲೆಮನ್ ಇದೆಲ್ಲದನ್ನು ಸೇರಿಸ್ಬಿಟ್ಟು ನಾನು ಒಂದು ಡಿಟಾಕ್ಸ್ ವಾಟರ್ನ ಮಾಡ್ಕೊತಾ ಇದ್ದೀನಿ. ಇದಿಷ್ಟೇ ಇಲ್ಲ, ಇದ್ರ ಜೊತೆ ನಾನು ವಾರದಲ್ಲಿ ಕಡಿಮೆ ಅಂದರೂ ಒಂದು 3 ಟೈಪ್ಸ್ ಆಫ್ ಡಿಟಾಕ್ಸ್ ವಾಟರ್ನ ಮಾಡ್ಕೊಂಡು ಕುಡಿತೀನಿ. ಒಂದು ಸಾರಿ ನಾನು ಹನಿದು ಮಾಡಿದ್ರೆ ಇನ್ನೊಂದು ಸಾರಿ ನಾನು ಟರ್ಮೆರಿಕ್ ಪೌಡರ್ದು ಮಾಡ್ಕೊತೀನಿ. ಈ ರೀತಿಯ ಕೆಲವೊಂದು ಡಿಟಾಕ್ಸ್ ವಾಟರ್ಗಳು ನಮ್ಮ ಬಾಡಿಯಲ್ಲಿ ಒಂದು ಇಮ್ಯುನಿಟಿಯನ್ನು ತರುತ್ತೆ. ಹಾಗೆ ಇದನ್ನು ತುಂಬ ಬಿಸಿ ನೀರಲ್ಲಿ ನಾವು ಮಾಡ್ಕೊಳ್ಳೋದಲ್ಲ, ಜಸ್ಟ್ ಉಗುರು ಬೆಚ್ಚಗಿನ ನೀರಲ್ಲಿ ನಾವು ಇದನ್ನು ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಬೆನಿಫಿಟ್ಸ್ ಇದೆ. ಇವಾಗ ನಾನು ಆ್ಯಸ್ ಯೂಶ್ವಲ್ ಏನಿದೆ ನಂದು ಡೈಲಿ ಪೂಜೆ ಮಾಡ್ಕೊಳ್ಳೋದು ಅದನ್ನು ಮಾಡ್ಕೊತಾ ಇದ್ದೀನಿ. ಪೂಜೆನ ಮಾಡ್ಕೊಂಬಿಟ್ಟು ಬೆಳಗಿನ ತಿಂಡಿಗೆ ನಾನು ಏನು ಮಾಡಬೇಕು ಅಂತ ಹೇಳಿ ರಾತ್ರಿಯೇ ನಾನು ಇಡ್ಲಿಗೆ ಹಾಕಿದ್ದೆ. ಸೊ ಈಗ ಇಡ್ಲಿಗೆ ಕಾಂಬಿನೇಷನ್ ಆಗಿ ನಾನು ಟೊಮೆಟೊ ಸಾಂಬಾರನ್ನು ಮಾಡ್ಕೊತಾ ಇದ್ದೀನಿ. ಈ ಒಂದು ಟೊಮೆಟೊ ಸಾಂಬಾರನ್ನು ನಾವು 10 ನಿಮಿಷದಲ್ಲಿ ಮಾಡ್ಕೊಬೋದು. ಏನಿಲ್ಲ, ಒಂದು 4 ಟೊಮೆಟೊ, ಒಂದೆರಡು ಹಸಿಮೆಣಸಿನ್ಕಾಯಿ, ಆಮೇಲೆ ಒಂದು ಬೆಳ್ಳುಳ್ಳಿ ಮತ್ತು ಒಂದು 10 ಪೆಪ್ಪರ್ ಕಾಳನ್ನು ಹಾಕ್ಕೊಬೇಕು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಾ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ನಾವು ಒಂದು ಫೈನ್ ಪೇಸ್ಟನ್ನು ಮಾಡ್ಕೊಂಡು ತಂದು ಒಗ್ಗರಣೆನ ಹಾಕಿದ್ರೆ ನಮಗೆ ಟೊಮೆಟೊ ಸಾಂಬಾರು ರೆಡಿ ಆಗಿಬಿಡುತ್ತೆ. ಅಷ್ಟರಲ್ಲಿ ಮೇರಿ ಅಕ್ಕ ಕೂಡ ಕೆಲಸಕ್ಕೆ ಬಂದರು. ನಮ್ಮದು 3 BHK ಮನೆ ಆಗಿರೋದ್ರಿಂದ, ಮನೆ ಸ್ವಲ್ಪ ದೊಡ್ಡದಿರೋದ್ರಿಂದ ನನ್ನ ಹಸ್ಬೆಂಡ್ ನನಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಪಿಂಗಿಗೆ ಕ್ಲೀನಿಂಗಿಗೆ ಅಂತ ಹೇಳಿ ಮೇರಿ ಅಕ್ಕನಿಗೆ ಹೇಳಿದರು. ಸೊ ಅವರು ಡೈಲಿ ಬಂದು ನನಗೆ ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟು ಹೋಗ್ತಾರೆ. ಆ್ಯಕ್ಚುಲಿ ನಮ್ಮ ಅಡುಗೆ ಮನೇಲಿ ಬೆಳಕು ಸ್ವಲ್ಪ ಕಡಿಮೆ ಬರುತ್ತೆ, ಯಾಕಂದರೆ ಎದುರುಗಡೆ ಇರೋ ಮನೆ ಇರೋದ್ರಿಂದ ನಮಗೆ ಸೂರ್ಯನ ಬೆಳಕು ಜಾಸ್ತಿ ಬೀಳೋದಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಲೈಟಿಂಗ್ಸ್ನ ಸಹ ಅಲ್ಲಿ ಹಾಕ್ಕೊಂಡಿರ್ತೀನಿ. ಇವಾಗ ನಾನು ಇಡ್ಲಿಯನ್ನು ಹಾಕ್ಕೊತಾ ಇದ್ದೀನಿ. ಇಡ್ಲಿ ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ, ಸಾಫ್ಟಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಕೂಡ ತಿಂದರು, ಚೆನ್ನಾಗಿದೆ ಅಂತ ಹೇಳಿದರು. ಬಟ್ ಸಾಂಬಾರು ಸ್ವಲ್ಪ ಖಾರ ಆಗಿದೆ ಅಂತ ಹೇಳಿದರು. It's okay.
ಹಾಗೆ TV ಕೆಳಗಿರುವಂಥ ಈ ಕ್ಯಾಬಿನ್ ಏನಿತ್ತು, ಇದು ತುಂಬ ಡಸ್ಟ್ ಆಗಿತ್ತು, ಅದಕ್ಕೋಸ್ಕರ ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ. ಆ್ಯಕ್ಚುಲಿ ಮಂತ್ಲಿ ಒನ್ಸ್ ಆದರೂ ಸಹ ನಾನು ಇದನ್ನು ಮಾಡ್ಕೊತಾನೆ ಇರ್ತೀನಿ. ಆಗ ಈ ಡಸ್ಟ್ ಅನ್ನೋದು ಕಡಿಮೆ ಆಗುತ್ತೆ. ನನ್ನ ಹಸ್ಬೆಂಡ್ ಒಂದು ಸ್ಮಾಲ್ ಗ್ಲಾಸಿಂದು ವಾಸನ್ನು ತಂದಿದ್ದರು. ಅದನ್ನು ಏನು ಮಾಡಬೇಕು ಅಂತ ತುಂಬ ಥಿಂಕ್ ಮಾಡ್ತಾಯಿದ್ದೆ. ಅದನ್ನು ಹಾಗೆ ಇಡೋದು ಬೇಡ ಅಂತ ಹೇಳ್ಬಿಟ್ಟು ಒಂದೆರಡು ಪ್ಲಾಸ್ಟಿಕ್ದು ಫ್ಲವರನ್ನು ನಮ್ಮ ಹಸ್ಬೆಂಡು ಹಾಸ್ಪಿಟಲಿಂದ ತೊಗೊಬಂದಿದ್ರು. ಸೊ ಅದನ್ನು ಇಟ್ಬಿಟ್ಟು ಈ ರೀತಿ ನೋಡಿ ಡೈನಿಂಗ್ ಟೇಬಲ್ ಮೇಲೆ ಒಂದು ಸ್ಮಾಲ್ ವಾಸ್ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಚಿಕನನ್ನು ತೊಗೊಬಂದಿದ್ರು. ಅವರಿಗೆ ಇವತ್ತು ಪುದೀನ ಚಿಕನ್ ತಿನ್ನಬೇಕಂತ ಅನಿಸಿದೆ ಅಂತ ಹೇಳಿ ತೊಗೊಬಂದಿದ್ರು. ಅದಕ್ಕೆ ಇವಾಗ ನಾನು ಖಾರ ರುಬ್ಕೊಳ್ಳೋದಕ್ಕೆ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನಿಲ್ಲ, ಇವಾಗ ಒಂದು ಪ್ಯಾನ್ಗೆ ಒಂದು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡ್ಬಿಟ್ಟು ನೋಡಿ ಇಲ್ಲಿ ಕಾಳುಮೆಣಸು, ಚಕ್ಕೆ, ಏಲಕ್ಕಿ ಇದೆಲ್ಲದನ್ನು ಕೂಡ ನಾವು ಸ್ವಲ್ಪ ಹುರ್ಕೋಬೇಕಾಗತ್ತೆ. ಇದ್ರ ಜೊತೆ ನಾನು ಒಂದು 4 ಹೆಚ್ಚಿರುವಂಥ ಆನಿಯನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಒಂದು 3 ಹೋಳಿ ಟೊಮ್ಯಾಟೊವನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು 4 ಪೀಸ್ ಆಗೋಷ್ಟು ಶುಂಠಿನೂ ಸಹ ಹಾಕ್ಕೊಂಡು ಇದನ್ನು ನೀಟಾಗಿ ಹುರ್ಕೊತಾ ಇದ್ದೀನಿ. ಇವಾಗ ನಾನು ಅದೇ ಪ್ಯಾನ್ಗೆ ಕೊಬ್ಬರಿನೂ ಸಹ ಹಾಕ್ಕೊತಾ ಇದ್ದೀನಿ. ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ ಕೊಬ್ಬರಿನ. ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು 2 ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿಗಿಂತ ಧನಿಯಾ ಕಾಳು ಹಾಕ್ಕೊಂಡ್ರೆ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ. ಹಾಗೆ ಅದೇ ಪ್ಯಾನ್ಗೆ ನಾನು ಒಂದು 5ರಿಂದ 6 ಮೆಣಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದನ್ನು ಸಾಂಬಾರಿಗೆ ಹಾಕೋದ್ರಿಂದ ಸ್ವಲ್ಪ ಹಸಿ ಹಸಿ ಅನಿಸ್ಬಾರ್ದು ಅಲ್ವಾ, ಅದಕ್ಕೋಸ್ಕರ. ಈಗ ನೋಡಿ ನಾನು ಏನು ಹುರ್ಕೊಂಡು ಇಟ್ಕೊಂಡಿದ್ದಲ್ವ ಅದನ್ನೆಲ್ಲದನ್ನು ಸಹ ನಾನು ಈಗ ಮಿಕ್ಸರ್ಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಫೈನ್ ಪೇಸ್ಟನ್ನು ಮಾಡ್ಕೊಂಡು ತೊಗೊಬರೋಣ. ಇವಾಗ ಈ ರುಬ್ಬಿರೋ ಪೇಸ್ಟನ್ನು ನಾವು ಒಂದು ಬಟ್ಲಿಗೆ ಹಾಕ್ಕೊಂಡು ಎತ್ತಿಟ್ಕೊಳ್ಳೋಣ. ಇವಾಗ ಇದೇ ಜಾರಿಗೆ ನಾನು ಮೆಣಸಿನ್ಕಾಯಿ, ಒಂದು ಬಟ್ಲಷ್ಟು ಪುದೀನ ಸೊಪ್ಪು, ಹಾಗೆ ಒಂದು ಬಟ್ಲಷ್ಟು ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆ ಒಂದು 2 ಸ್ಪೂನಷ್ಟು ಪುಟಾಣಿ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಇದು ಬೇಕಂದರೆ ಹಾಕ್ಕೊಬೋದು, ಬೇಡ ಅಂದರೆ ಬಿಡ್ಬೋದು. ಹಾಗೆ ಇದ್ರ ಜೊತೆ ನಾನು 1 ಸ್ಪೂನ್ ಆಗುವಷ್ಟು ಗಸಗಸೆನ ತೊಗೊತಾ ಇದ್ದೀನಿ. ಇದೆರಡನ್ನು ಹಾಕೋದ್ರಿಂದ ಸಾರು ಸ್ವಲ್ಪ ಟೇಸ್ಟಾಗಿ ಬರುತ್ತೆ ಅಂತ ಹೇಳಿ. ಹಾಗೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಸಹ ನಾವು ಒಂದು ಫೈನ್ ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ ಇವಾಗ ಪೇಸ್ಟ್ ರೆಡಿಯಾಗಿದೆ. ಇದನ್ನು ಒಂದು ಸಪ್ರೇಟ್ ಬೌಲ್ಗೆ ಹಾಕಿಟ್ಕೊಳ್ಳೋಣ. ಇವಾಗ ನಾನು ಈ ಕುಕ್ಕರ್ಗೆ 3 ಸ್ಪೂನ್ ಆಗುವಷ್ಟು ಶೇಂಗಾ ಎಣ್ಣೆನ ಹಾಕ್ಕೊತಾ ಇದ್ದೀನಿ.
ಆ್ಯಕ್ಚುಲಿ ನಾನು ಶೇಂಗಾ ಎಣ್ಣೆನೇ ಜಾಸ್ತಿ ಯೂಸ್ ಮಾಡೋದು, ಸಾಂಬಾರು ಟೇಸ್ಟ್ ಇರುತ್ತೆ ಅಂತ ಹೇಳಿ. ಹಾಗೆ ಇವಾಗ ನಾನು ತೊಳೆದಿಟ್ಕೊಂಡಿದ್ನಲ್ವ ಚಿಕನ್ನು, ಅದನ್ನು ಹಾಕ್ಕೊತಾ ಇದ್ದೀನಿ. ಎಲ್ಲದನ್ನೂ ಸಾಂಬಾರು ಮಾಡೋಕ್ಕಾಗಲ್ಲ ಅಂತ ಹೇಳಿ ಇನ್ನೊಂದು ಕಿಲೋ ಅಷ್ಟು ನಾನು ಸ್ವಲ್ಪ ಕಬಾಬನ್ನು ಮಾಡೋಣ ಅಂತ ಹೇಳಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ಇದಕ್ಕೆ ನಾನು ಅರಿಶಿನ ಮತ್ತು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಜಾಸ್ತಿ ಏನಿಲ್ಲ, ಒಂದು 5 ಮಿನಿಟ್ಸ್ ನೀಟಾಗಿ ಬೆಂದ್ಕೊಂಡ್ರೆ ಸಾಕು. ಇದನ್ನೆಲ್ಲ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊಂಡು ಇದನ್ನು ಇವಾಗ ನಾವು ಬೇಯೋದಕ್ಕೆ ಇಡೋಣ. ನೋಡಿ, ಇವಾಗ ಇದು ಬೆಂದಿದೆ. ಇದನ್ನು ಒಂದ್ಸಾರಿ ನಾವು ಕೈಯಾಡಿಸ್ಕೊಂಡ್ಬಿಟ್ಟು ಇವಾಗ ನಾವೇನು ರುಬ್ಬಿಟ್ಕೊಂಡಿದ್ವಲ್ವ ಗ್ರೀನ್ ಪೇಸ್ಟ್, ಈಗ ಅದನ್ನು ಈಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಬೇಗನೆ ಸೇರಿಸೋದ್ರಿಂದ ಅದು ಚಿಕನ್ ಜೊತೆ ಚೆನ್ನಾಗಿ ಇಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಇದನ್ನು ನಾನು ಮೊದಲೇ ಸೇರಿಸ್ಕೊತಾ ಇದ್ದೀನಿ. ಈಗ ಚಿಕನ್ ಬೆಂದಿದೆ. ಸೊ ಇವಾಗ ನಾನು ಇದಕ್ಕೆ ನೋಡಿ ಅದೇನು ಕೊಬ್ಬರಿದು ರುಬ್ಬಿಟ್ಕೊಂಡಿದ್ನಲ್ವಾ ಆ ಪೇಸ್ಟನ್ನಾಗೆ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡ್ಬಿಟ್ಟು ನಮಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಬೋದು. ನೋಡಿ, ನಾನೀಗ ಸ್ವಲ್ಪ ತಿಕ್ಕಾಗಿರಲಿ ಅಂತ ಹೇಳಿ ಕಡಿಮೆ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊತಿದ್ದೀನಿ. ನಾನು ಕಲ್ಲುಪ್ಪನ್ನು ಹಾಕ್ಕೊತಿದ್ದೀನಿ, ಯಾಕಂದರೆ ನನ್ನ ಕೈ ಅಳತೆ ಅದರಲ್ಲಿ ಚೆನ್ನಾಗಿ ಗೊತ್ತಾಗುತ್ತೆ, ಅದಕ್ಕೋಸ್ಕರ. ಹಾಗೆ ಇವಾಗ ನಾವು ಈ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಷಲನ್ನು ಬರ್ಸ್ಕೊಂಡ್ರೆ ಸೂಪರ್ ಆಗಿರುವಂತಹ ಪುದೀನ ಚಿಕನ್ ರೆಡಿಯಾಗಿರುತ್ತೆ. ಇದನ್ನು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾನು ಮಾಡೋದು ಹೀಗೆ. ಕೆಲವೊಬ್ಬರು ಈ ಚಿಕನ್ಗೆ ಕೊಬ್ಬರಿ ಎಲ್ಲ ಹಾಕೋದೇ ಇಲ್ಲ, ಬಟ್ ನಾನು ಅದನ್ನು ಹಾಕಿ ಮಾಡ್ತೀನಿ, ಆವಾಗ ಅದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಓಪನ್ ಮಾಡ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಿ ಆಗಿದೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸಾಂಬಾರು ನೋಡಿ ಸಖತ್ತಾಗಿ ಬಂದಿದೆ. ಯೂಶ್ವಲಿ ನಮ್ಮ ಮಲೆನಾಡು ಸೈಡಲ್ಲಿ ನಾವು ಪ್ರತಿಯೊಂದು ಸಾಂಬಾರಿಗೂ ಕೂಡ ಕೊಬ್ಬರಿನ ತುಂಬಾ ಯೂಸ್ ಮಾಡ್ತೀವಿ. ಅದು ನಾನ್ ವೆಜ್ಜು ಆಗಿರ್ಬೋದು, ವೆಜ್ಜು ಆಗಿರ್ಬೋದು. ಸೊ ಎಲ್ಲದಕ್ಕೂ ಕೂಡ ನಾವು ಒಂದು ಸ್ವಲ್ಪನಾದರೂ ಕೊಬ್ಬರಿನ ಯೂಸ್ ಮಾಡಲೇಬೇಕು, ಇಲ್ಲಾಂದರೆ ನಮಗೆ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ. ಸೊ ಅದಕ್ಕೋಸ್ಕರ ಇವಾಗ ನೋಡಿ, ನಾನು ಏನು ಚಿಕನನ್ನು ತೆಗೆದಿಟ್ಕೊಂಡಿದ್ನಲ್ವಾ ಅದನ್ನು ಇವಾಗ ಕಬಾಬ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಕಬಾಬ್ದು ನಾನು ವೀಡಿಯೋನ ಮಾಡ್ಕೊಂಡಿಲ್ಲ, ಯಾಕಂದರೆ ನಾನು ನಿಮಗೆ ಆಲ್ರೆಡಿ ನನ್ನ ಒಂದು ಹಿಂದಿನ ವೀಡಿಯೋಸ್ಗಳಲ್ಲಿ ತುಂಬ ಸಾರಿ ತೋರಿಸಿದ್ದೀನಿ ಕಬಾಬ್ ಮಾಡೋದನ್ನು, ಅದಕ್ಕೋಸ್ಕರ ನಾನು ಅದರ ಒಂದು ವೀಡಿಯೋನ ಮಾಡ್ಕೊಂಡಿಲ್ಲ. ಇವಾಗ ಪುದೀನ ಚಿಕನ್ ಜೊತೆ ನಾನು ಗೀ ರೈಸ್ನು ಸಹ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಒಂದು 10 ನಿಮಿಷದಲ್ಲೇ ಆಗಿಬಿಡುತ್ತೆ ಇದು ಕೂಡ. ಗೀ ರೈಸ್ಗೆ ಒಂದು 2 ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ಹಾಗೆ ನೋಡಿ, ಸ್ವಲ್ಪ ಸ್ಪೈಸಸನ್ನು ತೊಗೊಂಡಿದ್ದೀನಿ. ಈ ಎಲ್ಲ ಸ್ಪೈಸಸನ್ನು ನಾವು ತುಪ್ಪದಲ್ಲಿ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ.
ಇವಾಗ ಇದ್ರ ಜೊತೆ ನಾನು ಒಂದು ಸ್ವಲ್ಪ ಗೋಡಂಬಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಇದೆರಡೂ ಸಹ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಂಡು ಇವಾಗ ಇದಕ್ಕೆ ನಾನು ಒಂದು 2 ಹಸಿಮೆಣಸಿನ್ಕಾಯನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕಾಗತ್ತೆ. ಇವಾಗ ನಾನು ಒಂದು 4 ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ನೀರು ಹಾಕಿ ನೆನೆಸಿಟ್ಕೊಂಡಿದ್ದೆ. ಇವಾಗ ಇದನ್ನು ನಾನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿನ ಹಾಕಿಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿಬಿಟ್ಟು ನಾವು ಒಂದು 2 ವಿಷಲ್ ಬರೆಸ್ಕೊಂಡ್ವಿ ಅಂತ ಅಂದರೆ ಗೀ ರೈಸ್ ಕೂಡ ರೆಡಿ ಆಗಿರುತ್ತೆ. ನನಗೆ ಗೀ ರೈಸ್ ಅಂದರೆ ತುಂಬಾ ಇಷ್ಟ. ತುಂಬ ದಿನ ಆಗಿತ್ತು ಮಾಡಿದೆ, ಅದಕ್ಕೋಸ್ಕರ ಇವತ್ತು ಇದರ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಗೀ ರೈಸ್ನು ಸಹ ಮಾಡಿದೆ. ನೋಡಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಈಗ ಲಿಡ್ಡನ್ನು ಕ್ಲೋಸ್ ಮಾಡೋಣ. ಅಷ್ಟರಲ್ಲಿ ನಮ್ಮ ಗೀ ರೈಸ್ ಕೂಡ ರೆಡಿಯಾಗಿರುತ್ತೆ. ಇದರ ಜೊತೆ ಇವಾಗ ನಾನು ಮೊಸರು ಬಜ್ಜಿನೂ ಸಹ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಯಾವುದೇ ನಾನ್ ವೆಜ್ ಮಾಡಿದರೂ ಸಹ ಇದು ಇರಲೇಬೇಕು. ಇದಿಲ್ಲ ಅಂತಂದರೆ ಊಟ ಕಂಪ್ಲೀಟ್ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಆನಿಯನ್ ಮತ್ತು ಕುಕುಂಬರ್ ಹಾಗೆ ಸ್ವಲ್ಪ ಕ್ಯಾರೆಟನ್ನು ಹಾಕ್ಕೊಂಡು ಹಾಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಉಪ್ಪನ್ನು ಹಾಕ್ಕೊಂಬಿಟ್ಟು ಇದನ್ನು ಕಲಸಿ ಇಟ್ಕೊತಾ ಇದ್ದೀನಿ. ಸಂಡೇ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ಗೆ ಇದೆಲ್ಲ ಬೇಕೇ ಬೇಕು. ಸೊ ಅವ್ರಿಗೆ ಈ ರೀತಿ ವೆರೈಟಿಯಾಗಿ ಏನಾದರೂ ಅದರಲ್ಲೂ ನಾನ್ ವೆಜ್ಜಲ್ಲಿ ಮಾಡಿಕೊಟ್ರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ಸೊ ಈಗ ನೋಡಿ ನಮ್ಮದು ರೆಡಿಯಾಗಿದೆ. ಹಾಗೆ ಈ ಚಿಕನ್ ಜೊತೆ ನಾನು ಪರೋಟನೂ ಸಹ ಮಾಡಿದ್ದೆ, ಚೆನ್ನಾಗಾಗಿತ್ತು. ಸೊ ಇವಾಗ ನಾನು ಮತ್ತು ನನ್ನ ಹಸ್ಬೆಂಡ್ ವಾಕಿಂಗ್ ಹೋಗ್ತಾ ಇದ್ದೀವಿ, ಈವ್ನಿಂಗ್ ವಾಕ್. ಏನು ಮಿಸ್ ಮಾಡಿದ್ರು ಈವ್ನಿಂಗ್ ವಾಕನ್ನು ಸಹ ನಾವು ಮಿಸ್ ಮಾಡೋದಕ್ಕಾಗೋದಿಲ್ಲ. ಇವತ್ತು ಮಳೆ ಬರೋ ಥರ ಆಗಿದೆ ಅಂತ ಹೇಳಿ ಹೇಳಿದೆ, ಬಟ್ ಮಳೆನೇ ಬಂದುಬಿಡ್ತು. ಸೊ ಅದಕ್ಕೋಸ್ಕರ ನಾನು ಮತ್ತು ನನ್ನ ಹಸ್ಬೆಂಡ್ ಇಲ್ಲೇ ಒಂದು ಟೀ ಶಾಪಿಗೆ ಬಂದು ನೋಡಿ ಬಿಸಿ ಬಿಸಿ ಟೀನ ಕುಡಿತಾ ಇದ್ದೀವಿ. ಚೆನ್ನಾಗಿತ್ತು. ಸೊ ಮಳೆನೂ ಬರ್ತಾಯಿದೆ, ಟೀನೂ ಕುಡಿತಾ ಇದ್ವಿ. ಟೈಮ್ ಇವಾಗ 7 ಮೇಲೆ ಆಗಿದೆ. ಇಷ್ಟೊತ್ತಲ್ಲಿ ಟೀ ಕುಡಿಯೋದಿಲ್ಲ, ಬಟ್ ಈ ಜೋರು ಮಳೆ ಬರ್ತಾ ಇರೋದು ನೋಡಿ ಇರಲಿ ಅಂತ ಹೇಳಿ ನಾನು ಮತ್ತು ನನ್ನ ಹಸ್ಬೆಂಡ್ ಕುಡಿತಾ ಇದ್ವಿ. ನೋಡಿ, ಮಳೆ ಸಿಕ್ಕಾಪಟ್ಟೆ ಬರ್ತಾಯಿದೆ. ಸೊ ಈ ಮಳೆನ ತಪ್ಪಿಸ್ಕೊಂಡು ನಾವು ಮನೆಗೆ ಬರೋಷ್ಟರೊಳಗೆ ಸಾಕಾಗೋಯಿತು. ಸೊ ಮನೆಗೆ ಬರ್ತಿದ್ದಂಗೆ ನಾನು ನನ್ನ ಹಸ್ಬೆಂಡ್ಗೆ ಎಲ್ಲ ಏನೇನು ಮಾಡಿಟ್ಟಿದ್ನಲ್ವ ಅದನ್ನೆಲ್ಲ ಕೂಡ ಹಾಕಿಕೊಟ್ಟೆ. ಅವರು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.